ಮಂಜಣ್ಣವ್ರೆ, ಆರಾಮಿದ್ದೀರಾ?
ಹಾಂ ಸರ್ ನಮಸ್ಕಾರ.
ನಮಸ್ತೆ.
ಹ್ಞೂ ಸರ್.
ನಾವು ಹಲಸು ಮಾರ್ಕೆಟಿಗೆ ಬಂದಾಗ ನೀವು ಸಿಗ್ತಾಯಿದ್ರಿ, ಇವತ್ತು ತೆಂಗಿನಕಾಯಿ ಮಾರ್ಕೆಟಲ್ಲಿ ಸಿಗ್ತಾ ಇದ್ದೀರಾ?
ಹ್ಞೂ ಸರ್. ಸರ್ ತೆಂಗಿನಕಾಯಿ ಮಾರ್ತೀವಿ ನಾವು.
ಹೌದಾ?
ಹ್ಞೂ ಹ್ಞೂ ಸರ್, ತೆಂಗಿನಕಾಯಿ ಮಾರ್ತೀವಿ.
ಓ, ತೆಂಗಿನಕಾಯಿ ವ್ಯಾಪಾರ ಮಾಡ್ತೀರಾ?
ಯಾರೋ ಬಂದರೆ ಕೊಡಿಸ್ತೀವಿ, ಮಾರಾಟ ಮಾರಾಡ್ತೀವಿ.
ಹಾಂ ಹಾಂ ಹಾಂ
ಈಗ ನೋಡಿ ನಾವೇ ತಾಂಡು ಈಗ ಹೊರಗಡೆ ಲೋಡ್ ಕಳಿಸ್ತೀವಿ.
ಅದೇ ಅದೇ. ಓ ಹೋ ಹೋ ಇದು ವ್ಯಾಪಾರ ಆಯ್ತಾ ಇದು?
ಹ್ಞೂ ಸರ್, ವ್ಯಾಪಾರ ಆಯ್ತು.
ಎಷ್ಟಕ್ಕೆ?
ಹಾಂ
ಇದು Media Space ಅಂತ.
ಹ್ಞೂ ಸರ್.
ಎಷ್ಟಕ್ಕೆ ಆಯಿತು? ಹಿಂಗೆ ಹೆಂಗೆ ಬಂದಿದೆ ರೇಟು?
ಸರ್ ಇದು ಎರಡೂವರೆ ಸಾವಿರ ಕಾಯಿ ಇದೆ, ಎಪ್ಪತ್ತು ಸಾವಿರ ಕಾಯಿ ಇದೆ.
ಹಾಂ, ಹೌದಾ?
ಹಾಂ ನೋಡಿ ಇದೆ. ಬಾಯ್ ಮಾಮ, ಬಾ ಬಾ ಬಾಯ್.
ಬಾಣ ನೀವು ಬಾಣ.
ನೋಡಿ ಇವರಿಗೆ ಕೊಡಿಸಿದ್ವು.
ಹಾಂ ಹಾಂ ಅಣ್ಣ, ನಿಮ್ಮ ಹೆಸರು ಹೇಳಿ?
ಇದು
ಬುದ್ಧದಾಸ್, ಬಂಡನಹಳ್ಳಿ.
ಊರು? ಹಾಂ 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 ಏ ನೀವು ಇದನ್ನು ಇದಕ್ಕಾ ಅಲ್ಲ ಏನು ಕೊಬ್ಬರಿಗಾ ಅಥವಾ ಈಗ ತೊಗೊಂಡು ಹಿಂಗಿಡ್ಸ್ಬೇಕಾ ಮತ್ತೆ ನೀವು?
ವ್ಯಾಪಾರಕ್ಕೆ ಕೊಬ್ಬರಿ ಕೊಬ್ಬರಿಗೂ ಹಿಂಗಿಸ್ತೀವಿ.
ಹಾಂ, ಹಸಿಕಾಯಿ ಎಲ್ಲ ಹಿಂಗಿಡಿಸಿ
ಹ್ಞೂ ಸರ್, ಕೊಬ್ಬರಿಗೆ ಚೆನ್ನಾಗಿ ಬರೋ ಹಾಕಿ.
ಹಾಕ್ಕೊಂತೀರಾ?
ಹ್ಞೂ ಸರ್,
ಕೊಬ್ಬರಿ ಹೆಂಗಿದೆ ಅಣ್ಣ ರೇಟ್ ಈಗ?
ಕೊಬ್ಬರಿ ಇಪ್ಪತ್ತೈದು ಇದೆ ಸರ್.
ಮೂವತ್ತೈದು ಹೋಗಿತ್ತಲ್ಲ,
ಮೂವತ್ತ್ಮೂರು ಮೂವತ್ತ್ನಾಲ್ಕರ ತನಕ ಹೋಯಿತು ಸರ್.
ಸ್ವಲ್ಪ ಕಡಿಮೆ ಆಯ್ತಲ್ಲ?
ಹಾಂ, ಸ್ವಲ್ಪ ಕಡಿಮೆ ಆಗಿದೆ.
ಹಾಂ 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 ಹಾಂ
ನೋಡಿ ಸರ್, ಈ ಈ ಥರ ಎಲ್ಲ ಕಾಯಿ ಈಗ ಅವ್ರ ರೈತರೇ ಈ ಥರ ಕಾಯೆಲ್ಲ ಬರೋದ ಅಂಥದ್ದೆಲ್ಲ ಕೊಬ್ಬರಿಗೆ ಹಾಕಿಸ್ತೀವಿ.
ಹಾಂ ಓಕೆ.
ಹ್ಞೂ ಮೊನ್ನೆ ಎಲ್ಲ ಮೂವತ್ತು ರೂಪಾಯಿ ಇತ್ತು.
ಹಾಂ
ಈಗ ದಿಢೀರ್ ದಿಢೀರಂತ ಕೊಬ್ಬರಿ ಕೊಬ್ಬರಿ ದಿಢೀರಂತ ಕುಸಿದಿದೆ.
ಹಾಂ ಹಾಂ
ಆಮೇಲೆ ಕಾಯಿ ರೇಟು ಇವತ್ತು ಮೂವತ್ತೈದು ನಲ್ವತ್ತು ರೂಪಾಯಿ ಆಯಿತು.
ನಲ್ವತ್ತು ರೂಪಾಯಿ
ನಲ್ವತ್ತು ರೂಪಾಯಿ ಆಯಿತಾ?
ಹ್ಞೂ ನಲ್ವತ್ತು ರೂಪಾಯಿ ಆಗ್ತೈತೆ ಇವತ್ತು ಚೇಳೂರು ಮಾರ್ಕೆಟು ನಲ್ವತ್ತು ರೂಪಾಯಿ ಆಗ್ತಾಯಿದೆ ಇವತ್ತು ಕಾಯಿ.
ಹಾಂ, ಓಕೆ. ಹಾಂ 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 ಹಾಂ
ಹೋದ ವಾರದ ಸಲ ಇಪ್ಪತ್ತೈದು ಇಪ್ಪತ್ತೆರಡು ಇಪ್ಪತ್ತ್ಮೂರು ರೂಪಾಯಿ ಹಂಗೆ ಬಿತ್ತು.
ಓಕೆ.
ಈ ಒಂದು ವಾರ ಆಗಿರುತ್ತೆ, ಒಂದು ವಾರ ಈ ವಾರ ಕಾಯಿ ಕಮ್ಮಿ ಬಂದಿದೆ.
ಹಾಂ ಹಾಂ ಹಾಂ
ಕಮ್ಮಿ ಬಂದಿರೋದ್ರಿಂದ ರೇಟ್ ಜಾಸ್ತಿ ಆಗುತ್ತೆ
ಈ ವಾರ ಕಮ್ಮಿ ಆಯಿತಾ? ಅಲ್ಲಿ ನೋಡ್ರಿ, ನನ್ನ ನಾನು ನೋಡಿ ಫುಲ್ ಆಯ್ತು.
ಸರ್. ಇದು ಕಮ್ಮಿನೇ, ಇದು ಮಾರ್ಕೆಟ್ ಬಿಟ್ಟು ಆಚೆ ಹೋಗುತ್ತೆ.
ಕಮ್ಮಿನೇ ಕಮ್ಮಿನೇ.
ಚೇಳೂರು ಬಜಾರಲ್ಲಿ ಸಂಜೆ ಐದು ಗಂಟೆ ತನಕ ಕಾಯಿ ಲೋಡಿಂಗ್ ಮಾಡ್ತಾ ಇರ್ತಾರೆ.
ಹಾಂ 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 ಹಾಂ
ಈ ವಾರ ಅಷ್ಟೊಂದು ಬಂದಿಲ್ಲ ಕಾಯಿ, ಅದರಿಂದ ಸ್ವಲ್ಪ ಡಿಮ್ಯಾಂಡ್ ಇದೆ.
ಓಕೆ.
ಹೋದ ವಾರ ಎಲ್ಲ ರೈತರಿಗೆ ಸ್ವಲ್ಪ ಲಾಸ್ ಆಯಿತು. ಯಾಕೆಂದರೆ
ಹಾಂ, ಈಗ ಇಲ್ಲೇ ನಲ್ವತ್ತು ರೂಪಾಯಿ ಬಿದ್ದರೆ ಮತ್ತೆ ಮಾರಲಿಕ್ಕೆ?
ಸರ್ ಹೊರಗಡೆ ಸಿಂಗಲ್ ಕಾಯಿ ಆದರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿಗಾನ ಮಾರ್ತಾರೆ.
ಹಾಂ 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 ಹೌದೌದು.
ಸಿಂಗಲ್ ಕಾಯಿ ಇಲ್ಲಿ ಯಾರು ತಾಣಕ್ಕಾಗಲ್ಲ ಸರ್. ಕೊಬ್ಬರಿಗೆ ಹಾಕೋರು ಸರ್ ಇವತ್ತೇನೋ ಇಪ್ಪತ್ತೈದು ಮೂವತ್ತು ರೂಪಾಯಿ ಇದೆ ಕೊಬ್ಬರಿ ರೇಟು.
ಹಾಂ ಹಾಂ
ಇವರು ಹಾಕಿ ಇನ್ನೂ ವರ್ಷ ಕಾಯಬೇಕು. ಅದು ದುಡ್ಡಿಗೆ ಬಡ್ಡಿ ಏನು ಹದಿನೆಂಟು ಸಾವಿರನೇ ಆಗ್ಬೋದು, ಹನ್ನೆರಡು ಸಾವಿರನೇ ಆಗ್ಬೋದು, ಅದು ಯಾರೂ ಕಂಡಿರಲ್ಲ.
ಕರೆಕ್ಟು. ಹಾಂ, ಅದೇ ಅದೇ.
ಅದರಿಂದ ರೈತರು ಒಂದ್ಸಲ ಲಾಭ ಬರುತ್ತೆ, ಒಂದ್ಸಲ ಲಾಸು ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹಾಂ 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 ಅದೇ ಅದೇ.
ಅಕಸ್ಮಾತ್ ಯಾರು ಬಂದರು ಚೇಳೂರು ಮಾರ್ಕೆಟಲ್ಲಿ ಪ್ರತಿ ಭಾನುವಾರ ನಡೀತೈತೆ.
ಹಾಂ ಹಾಂ
ಯಾರು ಬಂದರೆ ಬೇಕು ಅಂದರೆ ಕರೆ ಮಾಡ್ಬೋದು.
ಎಷ್ಟು ಗಂಟೆವರೆಗೂ ನಡೀತದೆ ಇಲ್ಲಿ?
ಸರ್ ಬೆಳಿಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆ ತನಕ ನಡೀತಿದೆ
ಓಕೆ ಓಕೆ.
ಒಂದೊಂದು ಮೂರು ಗಂಟೆ ಆಗುತ್ತೆ ಸರ್.
ಹೌದಾ?
ಎರಡು ಗಂಟೆ ಮೂರು ಗಂಟೆ ಒಂದು ಮಿನಿಮಮ್ಮು ಒಂದು ಗಂಟೆ ಲಾಸ್ಟು.
ಆಕ್ಷನ್ ಯಾಕೆ ದೊಡ್ಡದಲ್ಲ ಆಕ್ಷನ್ ಅದು. ಹಾಂ, ಅದೇ ಅದೇ.
ಜಾಸ್ತಿ
ಸೊ ನೀವು ಇಲ್ಲಿ ಇರ್ತೀರಿ ಭಾನುವಾರ, ಪ್ರತಿ ಭಾನುವಾರ?
ಸರ್. ಪ್ರತಿ ಭಾನುವಾರ ಇರ್ತೀವಿ ನಾವು.
ಹಾಂ
ಹಳಸಿಂಕಾಯಿ ಮಾರ್ಕೆಟ್ ಹೇಗಿರ್ತೀವೋ ಇಲ್ಲಿ ಪ್ರತಿ ಭಾನುವಾರ ಕಾಯಿ ಮಾರ್ಕೆಟಲ್ಲಿ ಇರ್ತೀವಿ.
ಹಾಂ, ಓಕೆ.
ಗಾಡಿ ಇರುತ್ತೆ, ರೈತರು ಬರ್ತಾರೆ, ರೈತರಿಗೆ ಕಾಯಿ ಕೊಡಿಸ್ತೀವಿ.
ಹಾಂ
ಅವರು ನಮ್ಗೆ ಗಾಡಿಗಳಿಗೆಲ್ಲ ಬಾಡಿಗೆ ಹೇಳ್ತಾರೆ.
ಹಾಂ ಹಾಂ ಹಾಂ
ಅದರಿಂದ ಯಾರು ಬಂದರೂ ನಾವು ಕರೆ ಮಾಡಿರೋ ಇವತ್ತಿನ ಬಜಾರ್ ಏನಿದೆ ನೋಡಿ ಕಾಯಿ ರೇಟು ನಾವು ಹೇಳ್ತೀವಿ ಸರ್.
ಹಾಂ, ಅದೇ ಅದೇ.
ನಮ್ಮ number double nine four five nine four two zero five seven. Chelur market ಪ್ರತಿ ಭಾನುವಾರ ನಡೆದೇ ನಡೆಯುತ್ತೆ.
ಯಾರಾದರೂ ಹೋಲ್ಸೇಲಾಗಿ ಫಂಕ್ಷನ್ಗಳಿಗೆ ಬೇಕು ಅಂದರೆ?
ಓ ಫಂಕ್ಷನ್ ಬೇಕಾದಂದ್ರೂ ಕಳಿಸ್ಕೊಡ್ತೀವಿ ಸರ್.
ಹಾಂ, ಅದೇ ಅದೇ.
ಸುಲ್ಸೆ ಕೊಡ್ತೀವಿ ಫಂಕ್ಷನ್ ಬೇಕಾದರೂ.
ಹಾಂ, ಅದೇ ಅದೇ.
ಅವತ್ತಿನ ಬಜಾರ್ ಏನಿರುತ್ತೋ ಅದನ್ನು ಫಂಕ್ಷನ್ಗೆ ತಾಂಬೂಲಕಾಯಿ ಆಗಲಿ, ಅಡುಗೆ ಕಾಯಿ ಆಗಲಿ, ಪ್ರತಿಯೊಂದು ಕಾಯಿನೂ ಕಳ್ ಕಳಿಸ್ಕೊಡ್ತೀವಿ
ಹಾಂ, ಓಕೆ. ಹಾಂ, ಈಗ ಇದು ನೋಡ್ಬೇಕಾದ್ರೆ ಕ್ವಾಲಿಟಿನ ಏನೇನು ಅಂಶಗಳು ನೀವು ಪರಿಗಣನೆ ಮಾಡ್ತೀರಾ?
ಸರ್. ಕಾಯಿ ತೂಕ ನೋಡ್ತೀವಿ ನಾವು.
ಹಾಂ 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 ಹಾಂ
ಕಾಯಿ ಇದು ಯಾವ ಕಡೆದು, ಇಳುವರಿ ಏನು, ಎಷ್ಟು ಗ್ರಾಮ್ ಬರುತ್ತೆ ಸುಲಿದ್ರೆ, ತೂಕ ಎಷ್ಟಿದೆ ಅಂತೇಳಿ ನೋಡ್ತೀವಿ.
ಹಾಂ, ಸುಳಿದು ನೋಡ್ತೀರಾ ಅದು ಸುಮ್ಮನೆ
ಸುಲಿದು ನೋಡ್ತೀವಿ, ಕೈಲಿ ಹಿಡ್ಕೊಂಡ್ರೆ ಗೊತ್ತಾಗುತ್ತೆ ಸರ್. ಹಾಂ, ಇದು ಇದನ್ನು ಸುಲಿದ್ರೆ ಮಿನಿಮಮ್ ಎಂಟುನೂರು ಗ್ರಾಮ್ ಬರುತ್ತೆ.
ಗೊತ್ತಾಗ್ಬಿಡುತ್ತಲ್ಲ ಆ ತೂಕದಲ್ಲಿ?
ಇದು ಏಳ್ನೂರಿಂದ ಎಂಟುನೂರು ಗ್ರಾಮ್ ಬರುತ್ತೆ.
ಹಾಂ ಹಾಂ ಹಾಂ, ಓಕೆ, ಹಂಗೆ.
ಹ್ಞೂ
ಹಾಂ ಹಾಂ ಹಾಂ. ಮತ್ತು ಯಾವ ಕಡೆ ಯಾವ ಏರಿಯಾದ ಒಂದು ಗೊತ್ತಾದ್ರೆ ನಿಮ್ಗೊಂದು ಐಡಿಯಾ ಬಂದ್ಬಿಡುತ್ತಲ್ಲ.
ಹ್ಞೂ ಸರ್, ನೋಡಿ ಯಾವ್ಯಾವ ಅಂತ ಗೊತ್ತಾಗ್ತವೆ.
ಇಲ್ಲೆಲ್ಲ ಒಣಭೂಮಿ ಇದೆ ಜಾಸ್ತಿ ಅಲ್ವಾ ನಮ್ಮಲ್ಲಿ?
ಹ್ಞೂ ಸರ್, ಇಲ್ಲಿ ಇಲ್ಲಿ ಇಲ್ಲೆಲ್ಲ ನೀರಾವರಿ ಇದೆ ಜಾಸ್ತಿ.
ನೀರಾವರಿ ಜಾಸ್ತಿನಾ?
ಹ್ಞೂ, ನೀರಾವರಿ ಇದೆ ಅಂದರೆ ಇಲ್ಲಿ ನಾಟಿಕಾಯಿ ಇದ್ದಂಗೆ ಇದು.
ಹಾಂ ಹಾಂ, ಅದೇ ಅದೇ.
ಹಾಂ, ಥಿಕ್ನೆಸ್ಸು ಜಾಸ್ತಿ ಇರುತ್ತೆ.
ಹಾಂ
ಹ್ಞೂ, ಅದರಿಂದ ಚೋಳಕಾಯಿಗೆ ಕೊಬ್ಬರಿಗೂ ಕೊಬ್ಬರಿನೂ ಅಷ್ಟೇ ಸರ್. ಕೊಬ್ಬರಿಗೆ ಹಾಕಿದ್ರೆ ನೂರ ಎಂಬತ್ತು ಬರುತ್ತೆ ತೂಕ, ನೂರ ಎಂಬತ್ತು ಬರುತ್ತೆ ಇದು.
ಹಾಂ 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 ಹಾಂ. ಕೊಬ್ಬರಿಗೂ ಗುಣ ತುಂಬ ಗುಣಮಟ್ಟ ಅಂತೀರಾ?
ಹ್ಞೂ, ಕೊಬ್ಬರಿಗೆ ಗುಣಮಟ್ಟ ಕಾಯಿ ಇದು
ಹಾಂ. ಅಣ್ಣ, ನೀವು ಎಷ್ಟು ಸ್ಟಾಕ್ ಮಾಡಿದ್ದೀರಾ?
ಆಯ್ತು, ನಾವು ಒಂದು ಅರವತ್ತೆಪ್ಪತ್ತು ಸಾವಿರ ತನಕ ಮಾಡ್ತೀವಿ ಸರ್.
ಮಾಡ್ತೀರಾ?
ಮಾಡ್ತೀವಿ.
ಅಂದರೆ ಕೊಳ್ಳೋದು ಮತ್ತು ಮಾರೋದು ಹಿಂಗೆ ಇದೇ ಇರುತ್ತಾ?
ಈಗ ಸ್ವಲ್ಪ ಖಾಲಿಯಾಗಿದೆ, ಈಗ ಒಂದು ಮೂವತ್ತು ನಲ್ವತ್ತಿದೆ, ಅರವತ್ತು ಎಪ್ಪತ್ತರ ತನಕ ಮಾಡ್ತೀವಿ ಸರ್.
ಹಾಂ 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 ಹಾಂ. ಈಗ ಇದು ಕೊಂಡಿದ್ದು ಇನ್ನೊಂದು ವರ್ಷ ನೀವು?
ವರ್ಷ ಬೇಕೇ ಬೇಕು ಸರ್, ಒಂಬತ್ತು ತಿಂಗಳು ಹತ್ತು ತಿಂಗಳು ಬೇಕೇ ಬೇಕು.
ಹೌದಾ?
ಹ್ಞೂ ಸರ್, ಹ್ಞೂ ಸರ್, ಒಂದು ವರ್ಷ ಕಾಯಬೇಕು.
ಈ ಬಂಡವಾಳ ಹಾಕಿ ನೀವು ಒಂದು ವರ್ಷ ಕಾಯಬೇಕು. ಅವಾಗ ರೇಟ್ ಇದ್ದರೆ ಓಕೆ.
ಓಕೆ, ರೇಟ್ ಇಲ್ಲದೆ ಲಾಸ್ ಆಗುತ್ತೆ.
ಹಾಂ, ಈಗ ಚಿಪ್ಗೂ ಒಳ್ಳೆ ರೇಟ್ ಬಂದಿದೆ ಅಂತ ಹೇಳ್ತಿದ್ರು, ಏನಿದೆ ಹೆಂಗೆ ಹೆಂಗಿದೆ ರೇಟು?
ಚಿಪ್ಪು ಒಳ್ಳೆ ರೇಟ್ ಇದೆ ಸರ್. ಒಂದು ಮೂವತ್ತು ಒನ್ ಟನ್ನು ಮೂವತ್ತ್ಮೂರರಿಂದ ಮೂವತ್ತೈದು ಮೂವತ್ತೈದು ಸಾವಿರ ಐತೆ ಟನ್
ಹಾಂ, ಹೌದಾ? ಓ ಹೋ ಹೋ, ಪರವಾಗಿಲ್ಲ. ಅದು ಏನಕ್ಕೆ ಹೋಗುತ್ತೆ ಅದು ಚಿಪ್ಪು?
ಸರಿ. ಏನು ಅಂತ ಇಡ್ಲಿಗೆ ಹೋಗುತ್ತೆ.
ಸರ್.
ಹಾಂ
ಇದ್ಲು ಇಡ್ಲಿಗೆ ಹೋಗುತ್ತೆ
ಮತ್ತು
ಹಾಂ, ಶೆಲ್ಲು.
ಶೆಲ್ಲು. ಹಾಂ ಹಾಂ, ಶೆಲ್ ತಯಾರಾಗಿ ಹೋಗುತ್ತೆ, ಇಡ್ಲಿಗೆ ಹೋಗುತ್ತೆ.
ಹಾಂ,
ಓಕೆ ಓಕೆ. ಆಮೇಲೆ ಸಿಪ್ಪೆ ಇದು ಕೂಡ ನೀವು ಅದು ಮೊಟ್ಟೆ ಎಷ್ಟಕ್ಕೆ ಸಿಗುತ್ತೆ ಒಂದು?
ಮೊಟ್ಟೆನೂ ವ್ಯಾಲ್ಯೂ ಇದೆ, ಸಾವಿರಕ್ಕೆ ಸಾವಿರ ಸಿಗುತ್ತೆ.
ಅಂದರೆ ಒಂದು ಕಾಯಿಗೆ ಒಂದು ರೂಪಾಯಿ ಅಂದರೆ ಸುಳಿಯೋದು ಆಲ್ಮೋಸ್ಟ್ ಸುಳಿಯೋದು ಹೋಗ್ಬಿಡುತ್ತಲ್ಲ ಅದರಲ್ಲಿ.
ಒಂದು ಸುಲಿಯೋದು ಹೋಗುತ್ತೆ. ಆರುನೂರೈವತ್ತು ರೂಪಾಯಿ ಸುಲಿಯೋಕ್ಕೆ ಸಾವಿರಕ್ಕೆ, ಇದು ಸಾವಿರಕ್ಕೆ ಸಾವಿರ ಸಿಗುತ್ತೆ.
ಅದೇ ಅದೇ ಅದೇ. ಹಾಂ ಹಾಂ,
ಸುಮ್ಮನೆ
ಆಮೇಲೆ ತೆಂಗಿನಕಾಯಲ್ಲಿ ಯಾವುದು ವೇಸ್ಟೇ ಬರಲ್ಲ ಸರ್,
ಕರೆಕ್ಟು.
ವೇಸ್ಟೇ ಬರೋಲ್ಲ.
ವೇಸ್ಟೇ ಬರಲ್ಲ.
ಹಾಂ, ಅದಕ್ಕೆ ಕಲ್ಪವೃಕ್ಷ ಅನ್ನೋದು ಅದನ್ನು.
ಹಾಂ, ಕಲ್ಪವೃಕ್ಷಕ್ಕೆ ಯಾವುದು ವೇಸ್ಟೇ ಬರಲ್ಲ. ಮೊಟ್ಟೆನೂ ತಮಿಳ್ನಾಡು ನಾರ್ಗೆ ಹೋಗುತ್ತೆ, ಕಾಯಿ.
ಹಾಂ,
ಹಾಂ, ಅಡಿಗೆ ಹೋಗುತ್ತೆ, ಪ್ರತಿಯೊಂದು ಕೊಬ್ಬರಿಗೂ ಹೋಗುತ್ತೆ.
ಹಾಂ,
ಚುಪ್ಪು ಅಷ್ಟೇ, ಚುಪ್ಪು ಈಗ ಚುಪ್ಪುಗೂ ತುಂಬ ಬೇಡಿಕೆ ಇದೆ.
ಬೇಡಿಕೆ ಇದೆಯಲ್ಲ.
ಹಾಂ
ಹಾಂ, ನನಗೆ ಗೊತ್ತಿಲ್ಲ, ಮೊನ್ನೆ ಯಾರೋ ಹೇಳಿದ್ರು ಚಿಪ್ಕೂನು ಈಗ ಒಳ್ಳೆ ರೇಟ್ ಬಂದ್ಬಿಟ್ಟಿದೆ ಅಂತ.
ಹ್ಞೂ ಸರ್,
ಒಳ್ಳೆ ರೇಟ್ ಐತೆ ಸರ್.
ಹೌದೌದು, ಬರ್ಬೇಕಣ್ಣ ರೈತರಿಗೆ.
ಒಂದು ವಾರ ಹಾಗೆ ಒಂದು ವಾರ ಹೀಗೆ.
ಇಷ್ಟು ದಿನ ತುಂಬ ಕಷ್ಟ ಬಿದ್ದರು ಪಾಪ ರೈತರು, ವರ್ತಕರು ಎಲ್ಲಾನು. ಈಗ ಸ್ವಲ್ಪ ನೀವೆಲ್ಲಿ ಮಾರೋದು ಕೊಬ್ಬರಿ?
ಏನು ಸಮಾಚಾರ? ಹ್ಞೂ
ತಿಪಟೂರು.
ಸರ್, ನಾವು ಮನೆ ಹತ್ರನೇ ತಿಪ್ಟೂರ್ಗೆ ಹಾಕ್ತೀವಿ.
ಇಲ್ಲೇ ಲೋಕಲ್, ಇಲ್ಲೇ ಲೋಕಲ್.
ಹಾಂ ಹಾಂ ಹಾಂ,
ಮ ಈಗ ಕೊಬ್ಬರಿ ಐತೆ ಅಂದರೆ ಅಲ್ಲಿಂದಲೇ ಕಳಿಸ್ಬಿಡ್ತಾರೆ ಲಾರಿಗಳು, ಟೆಂಪೋಗಳು, ಮಂಡ್ಯರು.
ಓಕೆ ಓಕೆ. ಹಾಂ ಹಾಂ ಹಾಂ,
ಮನೆ ಹತ್ರನಾರು ಕೊಡ್ಬೋದು, ಇಲ್ಲ ನಾವು ಮಾರ್ಕೆಟು ತಿಪ್ಟೂರ್ಗಾರು ಹಾಕ್ಬೋದು.
ಹಾಕ್ಬೋದು. Okay okay, ಅದೇ ಅದೇ.
famous Tiptur.
ಮುಗೀತಾ ಇದೆಲ್ಲ? ಮುಗ್ದಿದೆಯಾ?
ಹ್ಞೂ
ಹಾಂ ಹಾಂ. ಇದೇನು ಕೊಬ್ಬರಿ ಆಗಲ್ಲಲ್ಲ ಇದು ಹಸ್ರುದು?
ಇಲ್ಲ ಸರ್, ಇದೆಲ್ಲ ಕುಣಿಗಲ್ಗೆ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಹೋಗುತ್ತೆ.
ಹಾಂ, ಏನು ಫ್ಯಾಕ್ಟ್ರಿ ಇದು?
ನಾವು ಕಾಯಿ ಫ್ಯಾಕ್ಟ್ರಿ, ಕೋಕೋನಟ್ ಅದು ಪೌಡ್ರ್ ಮಾಡ್ತಾರೆ ಸರ್.
ಹಾಂ, ಅದೇ ಮಾಡ್ತಾರೆ ಅವರು.
ಪೌಡ್ರ್ ಮಾಡಿ ಎಲ್ಲ ಪ್ಯಾಕೇಜ್ ಮಾಡಿ ಕಳಿಸ್ತಾರೆ ಸರ್.
ಅಲ್ಲ, ಪೌಡ್ರು ಅಂದರೆ ಇನ್ನೂ ನೀರು ನೀರು ಇದೆಯಲ್ಲ?
ನೀರಿದ್ರೆ ನೀರಲ್ಲಿ ವೇಸ್ಟ್ ಆಗಿಬಿಡುತ್ತೆ.
ಹೌದಾ?
ಹ್ಞೂ, ನೀರಲ್ಲಿ ವೇಸ್ಟ್ ಆಗಿಬಿಟ್ಟು ಕಾಯಿ ಪೌಡ್ರ್ ಮಾಡಿಬಿಡ್ತಾರೆ.
ಓಕೆ.
ಎಲ್ಲ ಡ್ರೈ ಮಾಡಿಬಿಟ್ಟು ಪ್ಯಾಕೆಟ್ ಮಾಡಿ ಪ್ಯಾಕೆಟ್ ಮಾಡಿ ಫಾರಿನ್ಗೆಲ್ಲ ಕಳಿಸ್ತಾ ಇರ್ತಾರೆ, ಹೊರಗಡೆ ಕಳಿಸ್ತಾ ಇರ್ತಾರೆ.
ಹಾಂ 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 ಹಾಂ, ಓಕೆ. ಹೌದಾ?
ಹ್ಞೂ ಸರ್, ಅದಕ್ಕೋಸ್ಕರ ಬೇಡಿಕೆ ಜಾಸ್ತಿ ಇದೆ.
ಓಕೆ ಓಕೆ. ಹಾಂ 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 ಹಾಂ,
ಇವಾಗೆಲ್ಲ ಬೊಂಬಾಯಲ್ಲಿ ಒಂದು ಎಳ್ನೀರು ಎಪ್ಪತ್ತೆಂಬತ್ತು ರೂಪಾಯಿ, ನೂರು ರೂಪಾಯಿ ನಡೀತಾ ಇದೆ ಒಂದು ಎಳ್ನೀರು.
<laughs> ಎಳ್ನೀರಿದೆ.
ಹ್ಞೂ, ಆದರೆ ನಮ್ಮ ಗುಬ್ಬಿ ತಾಲೂಕಲ್ಲಿ ಮಾತ್ರ ಯಾರೂ ಎಳ್ನೀರು ಕೊಡಲ್ಲ.
ಹಾಂ, ಕೊಡಲ್ಲಲ್ಲ?
ಹ್ಞೂ, ಕಾಯಿ ಗಿಡ ನಂಜಾಗ್ಬಿಡ್ತವೆ.
ಹಾಂ, ಗಿಡ ಇದಾಗ್ಬಿಡುತ್ತೆ ಅಂತ ಮತ್ತೆ ಅವ್ರಿಗೆ ಇಷ್ಟ ಆಗಲ್ಲ ಅದು.
ಹ್ಞೂ
ಹಾಂ, ಯಾಕೆ ಆರಾಮ್ ಬಿದ್ದಿರಲಿ ಬಿಡಿ ಅಂತಾರೆ, ಬಿದ್ಮೇಲೆ ಹಾಕೊಂಡು ಬಂದ್ರೆ ಆಯಿತು ಅಂತ.
ಹ್ಞೂ.